ಯಾವ್ ಯಾವಾಗ್ ಯಾರ್ಯ ನೋಡಿದೀರ ನೀವು ಬಿಜೆಪಿ ಬಿಜೆಪಿ ಕಾರ್ಯಕರ್ತರು ಘೋಷಣೆ ಮಾಡೋದಲ್ಲ ರಾತ್ರಿ ಮುಚ್ಚಿಬಿಟ್ರಲ್ಲ ರಾತ್ರಿ ಆ ಕೆಲಸ ಮಾಡಿದ್ವಾ ನಾವು ಪಾರದರ್ಶಕವಾಗಿ ತನಿಖೆಗೆ ಅವಕಾಶ ಮಾಡಿಕೊಟ್ಟು ಅವ್ರನ್ನ ಒಳಗೆ ಕರ್ಕೊಂಡು ಅವ್ರ ವಾಯ್ಸು ಮತ್ತೊಂದು ಎನ್ಕ್ವೈರಿ ಏನೇನು ಬೇಕು ಎಲ್ಲ ಮಾಡ್ತಾ ಇದೀವಿ ನಾವು ನಮ್ಗಿದ್ಯಾ ಈ ದೇಶದ ಬದ್ಧತೆ ಬಿಜೆಪಿಯವ್ರಿಗಿದ್ಯಾ ಅವರು ದೇಶದ ಮತ್ತೆ ಯಾಕೆ ಕೇಸ್ ಯಾಕೆ ರಿಜಿಸ್ಟರ್ ಮಾಡಿಲ್ಲ ಅವರು ಯಾಕೆ ಅರೆಸ್ಟ್ ಮಾಡಲಿಲ್ಲ ಅದಕ್ಕೆ ಯಾವ ಎಫ್ ಎಸ್ ಎಲ್ ಬೇಡ ನೇರವಾಗಿ ಇದಾರೆ ಎಫ್ ಎಸ್ ಎಲ್ ಬುಕ್ತಾ ಇದೀವಿ ನಾವು ಯಾರು ಹೇಳೋದು ನಿಜ ನಾ ಸುಳ್ಳ ಅಂತ ನಾವು ಹುಡುಕ್ತಾ ಇದೀವಿ ಅದು ನೇರವಾಗಿ ಅವ್ನ ಬಾಯ ಮುಚ್ಚವನಲ್ಲ ಹಿಂಗೆ ನಾವು ಸುಮ್ನೆ ಏನು ಅಂತ ಸುಮ್ಮನೆ ಇದು ಅಷ್ಟೇ ಹಾ ಕೆ ಎಸ್ ಶಾಲಾಕ್ಕೆ ಘೋಷಣೆ ಮಾಡ್ತೇವೆ ಕೊನೆಗೆ ಅವ್ರು ಡೋಂಗಿ ಆಟ ನೋಡ್ಬಿಟ್ಟು ಕೊನೆಗೆ ನಮ್ಮ ಲೋಕಲ್ ಎಮ್ ಎಲ್ ಎಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದು ಈಗ ಇನ್ವೆಸ್ಟಿಗೇಷನ್ ಮರ್ಡ್ರ್ ಮರ್ಡ್ರೆ ಅಲ್ವಾ ಕಲ್ತನೆ ಕಲ್ತನೆ ಅಲ್ವಾ ನುಡಿಮುತ್ತು ನುಡಿಮುತ್ತೆ ಅಲ್ವಾ ದೇಶದ್ರೋಹ ದೇಶದ್ರೋಹನೆ ಅಲ್ವಾ ಮತ್ತೆ ಸಿದ್ಧಾಮಯ ಪರವಾಗಿ ಆಕರ್ಷಣೆಗಳ ಪಟ್ಟಿ ಆಗಿರೋದು ಅವರು ಅಭ್ಯರ್ಥಿ ಅಂತ ಹೇಳುತ್ತಾರೆ ಸಿದ್ಧಾಮಯರು ನಾಳೆ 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 ಅಲ್ಲ ನಾಳೆ ಎಲೆಕ್ಷನ್ ಕಮಿಟಿ ಮೀಟಿಂಗ್ ದೆಲ್ಲಿ ಅಲ್ಲಿ ಕದನ ಕರೆಗೆವರ ನೇತೃತ್ವದಲ್ಲಿ ನಮ್ಮ ಎসিসি ಅಧ್ಯಕ್ಷರು ತ골ತರ ಅದಾದ ಮೇಲೆ ತಿರ್ಮನ ಮಾಡ್ತೀವಿ ಕಾಂಗ್ರೆಸ್ ಸಿದ್ಧಾಂತ ಒಪ್ಪಿ ಬಂದ್ರೆ ಸುราม ಹೆಬ್ಬರ್ಗೆ ಸ್ವಾಗತ ಮಾಡ್ತೀವಿ ನಿಮಗೂ ಸ್ವಾಗತ ಮಾಡ್ತೀವಿ ಸಂಸ್ಥ ಸಂ체ಕರು ವಿಆರ್ ಪಾರ್ಟಿವರು ಯಾವ ಸಂಸ್ಥಕರು ಎಲ್ಲಪ್ಪ ಒಂದೇ ಜಿಸುನೇ ಯಾಕ ಬರಿ ಇಬ್ರು ಮೂರ ಹೆಸರು ಯಾಕೆ ಹೇಳ್ತಾ ಇದೀವಿ ಇನ್ನು ರಾಜನ ಇದ್ದಾರೆ ಎಷ್ಟು ಜನ ಸರ್ ಎಷ್ಟು ಜನ ಮಾತು ನಮ್ ಕಾರ್ಯಕರ್ತಗೆಲ್ಲ ಹೇಳಿದೀನಿ ಲೋಕಲ್ ಅಲ್ಲಿ ಯಾರು ಇದಾರೆ ಸೇರಿಸ್ಕೊಡಿ ಅಂತ ಯಾರು ನಮ್ಮ ಪಕ್ಷದ ಅಭಿಮಾನ ಇದೆ ಅವರೆಲ್ಲ ಸೇರಿಸಿಕೊಳ್ಳಿ ಅಂತ ಅವೆಲ್ಲ ಅವೆಲ್ಲ ಗುಡ್ತೈತ ಮಾದಾಯಿ ವಿಚಾರದಲ್ಲಿ ನೀವೇನಿದ್ರು ಪ್ರಹ್ಲಾದ್ ಜೋಶಿ ಅವ್ರು ಕೇಳ್ಬೇಕು ಈಗ ಜಗದೀಶ್ ಶೆಟ್ಟರ್ ನಮ್ಮ ಹತ್ರ ಬಂದು ಅವರು ವಾಪಸ್ ಹೋಗಿದ್ದಾರೆ ಅವ್ರು ಕೇಳಬೇಕು ಇದೇ ಹುಬ್ಳಿಲಿ ಸೆಲೆಬ್ರೇಷನ್ ಆಯ್ತಲ್ಲ ಏನಾಯ್ತು ಸೆಲೆಬ್ರೇಷನ್ ಯಾಕಾಯ್ತು ಯಾಕೆ ಪರ್ಮಿಷನ್ ಇಲ್ಲ ಫಾರೆಸ್ಟ್ ಮತ್ತೊಂದೆಲ್ಲ ಕೇಳಿಸ್ಬಿಟ್ಟಿದ ನಾನಂತೂ ಟೆಂಡರ್ ಬಿಟ್ಟಿದ್ದೀನಿ ನಾನು ಮಂತ್ರಿ ಆದ್ಮೇಲೆ ಟೆಂಡರ್ ಬಿಟ್ಟಿದ್ದೀನಿ ಕಂಡೀಷನ್ ಅದೊಂದು ಆದ ತಕ್ಷಣ ಶುರು ಮಾಡಿದ್ದೆ ಕೊಡಿಸ್ಬಿಟ್ರೆ ಅವ್ರಿಗೂ ಗೌರವ ಅಧಿಕಾರ ಯಾವತ್ತೂ ಶಾಶ್ವತ ಇರುವುದಿಲ್ಲ ಬಡವ ಬಡನಾಗಿರುವುದಿಲ್ಲ ಅಧಿಕಾರನೂ ಗೌರ್ಮೆಂಟ್ ಆಗಿರೋದಿಲ್ಲ ಸೊ ಅವ್ರಿಗೆ ಒಂದು ದೊಡ್ಡ ಸ್ಥಾನ ಇದೆ ಯಾರಿಗೆ ಕೇಂದ್ರದ ಮಂತ್ರಿ ಪ್ರಹ್ಲಾದ್ ಜೋಶಿಗೆ ಒಂದು ಅರ್ಧ ಗಂಟೆ ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಮನೆಗಳಿಗೆ ಕರೆದು ಪರ್ಮಿಷನ್ ಕೊಟ್ಟರೆ ಕಲ್ಸಿಶ್ಕೊಂಡು ನೀವೇನು ಸೆಲೆಬ್ರೇಷನ್ ಮಾಡಿದ್ರಿ ನೀವು ಅವ್ರಿಗೆ ಫಸ್ಟ್ನೇ ಕೇಳ್ತಾ ಇರೋಲ್ಲ ನೀವು ಬರೀ ನನಗೆ ಏನೇನೋ ಕೇಳ್ತಾ ಇದ್ರಲ್ಲ ಉಲ್ಟಾಪಟ್ಟ ಅವ್ರು ಕೇಳಿ ಯಾವಾಗ ಪರ್ಮಿಷನ್ ಕೊಡ್ಸಿಲ್ಲ ಕೈಲಿ ಆಗ್ತದ ಇಲ್ವಾ ಅಷ್ಟೇ ಸಿಂಪಲ್